Hi friends, welcome back to my YouTube channel Aadhya vlogs in Kannada. ನಾನು ನಿಮ್ಮ ಬ್ಯೂಟಿಷಿಯನ್ ನಾಗವೇಣಿಗೌಡ. ಸೊ ನಾವು ಇವತ್ತು ಏನು ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಅಂದರೆ, ನಮ್ಮ ಸ್ಕಿನ್ ಟೈಪ್ ಬಗ್ಗೆ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಮ್ಮ ಫಸ್ಟು ನಾವು ಸ್ಕಿನ್ ಟೈಪ್ ಬಗ್ಗೆ ಏನಕ್ಕೆ ತಿಳ್ಕೊಬೇಕು ಅಂತ ನೋಡೋದಾದರೆ, ನಮ್ಮ ಚರ್ಮ ಯಾವುದು ಅಂದರೆ ಸ್ಕಿನ್ ಟೈಪ್ನಲ್ಲಿ ಯಾವ ವಿಧವಾದ ಚರ್ಮ ನಮ್ಮದು ಅಂತ ಫಸ್ಟು ನಾವು ತಿಳ್ಕೊಬೇಕು. ಸೊ ಏನು ತಿಳ್ಕೊಬೇಕು ಅಂತ ಅಂದರೆ, ನಮ್ಮ ಸ್ಕಿನ್ ಕೇರ್ ರೊಟೀನ್ನ ನಾವು ಪ್ರಾರಂಭ ಮಾಡಲಿಕ್ಕೆ ಮೊದಲು ನಮ್ಮ ಸ್ಕಿನ್ ಯಾವುದು ಅಂತ ನಾವು ತಿಳ್ಕೊಂಡ್ರೆ ಅದನ್ನು ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೊಬೋದು, ಮತ್ತು ಯಾವ ರೀತಿ ಕೇರ್ ಮಾಡ್ಬೋದು, ಮತ್ತು ನಮ್ಮ ಸ್ಕಿನ್ನ ನ್ಯಾಚುರಲಾಗಿ ಯಾವ ರೀತಿ ವೈಟ್ನಿಂಗ್ ಆಗಿ ಕಾಪಾಡ್ಕೊಬೇಕು ಅಂತ ನಮಗೆ ಗೊತ್ತಾಗೋದು. ಸೊ ಸ್ಕಿನ್ ಟೈಪ್ಸ್ ಎಷ್ಟಿದೆ, ಈ ಸ್ಕಿನ್ ಟೈಪ್ನ ವಿಧ ಯಾವ್ಯಾವುದು, ಇದು ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಮತ್ತು ಇದನ್ನು ಮನೆಯಲ್ಲೇ ಯಾವ ರೀತಿ ಕೇರ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆನೂ ಸಹ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇದರಿಂದ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಏನಾದರೂ ಯೂಸ್ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಚರ್ಮದ ಟೈಪ್ಸ್ ಮತ್ತು ಅದರಿಂದ ಆಗುವಂತಹ ಪರಿಣಾಮಗಳು, ಅದರ ಬಗ್ಗೆ ಅನ್ನ ನಾನು ನಿಮಗೆ ಡೀಟೇಲಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸ್ಕಿನ್ ಟೈಪ್ಸ್ ಎಷ್ಟಿದೆ, ಯಾವ್ಯಾವುದು ಅಂತ ಇವಾಗ ತಿಳಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ.
ಸೊ ಮೊದಲಿಗೆ ಎಷ್ಟು ರೀತಿಯ ಸ್ಕಿನ್ ಟೈಪ್ ಇದೆ ಅಂತ ನಾವು ನೋಡೋದಾದರೆ, ಮೊದಲಿಗೆ ಐದು ರೀತಿಯ ಸ್ಕಿನ್ ಟೈಪ್ಸ್ ಇರುತ್ತೆ. ಅದು ಮೊದಲನೇದು ನಾರ್ಮಲ್ ಸ್ಕಿನ್ ಆಗಿರುತ್ತೆ, ಎರಡನೇದು ಸೆನ್ಸಿಟಿವ್ ಸ್ಕಿನ್ ಆಗಿರುತ್ತೆ, ಇನ್ನು ಮೂರನೇದು ಕಾಂಬಿನೇಷನ್ ಸ್ಕಿನ್ ಆಗಿರುತ್ತೆ, ಇನ್ನು ನಾಲ್ಕನೇದು ಡ್ರೈ ಸ್ಕಿನ್ ಆಗಿರುತ್ತೆ, ಇನ್ನು ಫೈನಲಿ ಆಯಿಲ್ ಸ್ಕಿನ್ ಆಗಿರುತ್ತೆ.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಐದು ಬಗೆಯ ಸ್ಕಿನ್ ಟೈಪ್ಸ್ ನಮಗೆ ಇರುತ್ತೆ. ಸೊ ಇದರಲ್ಲಿ ಯಾವ್ಯಾವ ಸ್ಕಿನ್ ಟೈಪ್ಗೆ ಏನೆಲ್ಲ ಇರುತ್ತೆ ಅಂದರೆ ಯಾವ ಥರ ಯಾವ ರೀತಿ ಇರುತ್ತೆ, ಇದು ಯಾವ ರೀತಿ ರ್ಯಾಷಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ.
ಸೊ ಮೊದಲನೇದು ನಾರ್ಮಲ್ ಸ್ಕಿನ್ನ ನೋಡೋದಾದರೆ, ಇದು ಟೂ ಮಚ್ ಡ್ರೈಯೂ ಇರೋಲ್ಲ, ಆಯಿಲಿನೂ ಇರೋಲ್ಲ. ಸೊ ಇದು ಈಸಿಯಾಗಿ ನಾವು ಫೈಂಡ್ ಔಟ್ ಮಾಡ್ಬೋದು ನಾರ್ಮಲ್ ಸ್ಕಿನ್ ಅಂತ. ಇನ್ನು ಡ್ರೈ ಸ್ಕಿನ್ನ ನೋಡೋದಾದರೆ, ನಾರ್ಮಲ್ ಸ್ಕಿನ್ಗಿಂತ ಕಡಿಮೆ ಆಯಿಲ್ ಪ್ರೊಡಕ್ಷನ್ ಇರುತ್ತೆ. ಇದರಿಂದ ಡಿಸ್ಅಡ್ವಾಂಟೇಜಸ್ಸೇ ಜಾಸ್ತಿ ಇರುತ್ತೆ. ಇವರಿಗೆ ಬೇಗ ವಯಸ್ಸಾದಾಗೆ ಕಾಣಿಸ್ಕೊಳುತ್ತೆ, ಫೈನ್ ಲೈನ್ಸ್ ಮತ್ತು ರಿಂಕಲ್ಸ್ ಅಥವಾ ರೇಖೆಗಳು ಕಾಣಿಸ್ಕೊಳುತ್ತಾ ಬರುತ್ತೆ. ಸೊ ಈಸಿಯಾಗಿ ನಾವು ಇದನ್ನು ಡ್ರೈ ಸ್ಕಿನ್ ಅಂತ ಚೂಸ್ ಮಾಡ್ಕೊಬೋದು. ಇನ್ನು ಆಯಿಲಿ ಸ್ಕಿನ್ನ ನಾವು ನೋಡೋದಾದರೆ, ಆಯಿಲ್ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ. ಇದರಿಂದ ಗ್ಲೋ ಮತ್ತು ಹೊಳಪು ತುಂಬ ಜಾಸ್ತಿನೇ ಕಾಣಿಸ್ಕೊಳುತ್ತೆ. ಸೊ ಈಸಿಯಾಗಿ ಇದನ್ನು ಆಯಿಲ್ ಸ್ಕಿನ್ ಅಂತ ನೋಡ್ಬೋದು. ಸೊ ಕಾಂಬಿನೇಷನ್ ಸ್ಕಿನ್ ಅಂದರೆ ಟೀಸೋನ್ ಅಂದರೆ ನೌಸ್ ಮತ್ತು ಫೋರ್ಹೆಡಲ್ಲಿ ಆಯಿಲ್ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ, ಬೇರೆ ಕಡೆ ನಾರ್ಮಲ್ ಅಥವಾ ಡ್ರೈ ಸ್ಕಿನ್ ಇರುತ್ತೆ. ಸೊ ಈಸಿಯಾಗಿ ಇವ್ರನ್ನ ಫೈಂಡ್ ಔಟ್ ಮಾಡ್ಬೋದು. ಇನ್ನು ಸೆನ್ಸಿಟಿವ್ ಸ್ಕಿನ್ ನೋಡಿದ್ರೆ ಇವ್ರ ಸ್ಕಿನ್ನು ತುಂಬ ಸೂಕ್ಷ್ಮ ಮತ್ತು ತೆಳುವಾಗಿರುತ್ತೆ. ಸೊ ಇವರು ಯಾವುದೇ ಪ್ರಾಡಕ್ಟ್ ಉಪಯೋಗಿಸಿದ್ರೂ ಪಿಂಪಲ್, ಹ್ಯಾಕಸ್ ಮತ್ತು ರ್ಯಾಷಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇವರು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು ಸೆನ್ಸಿಟಿವ್ ಸ್ಕಿನ್ ಅವ್ರನ್ನ.
ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಯಾವ್ಯಾವ ಟೈಪಲ್ಲಿ ಸ್ಕಿನ್ ಇದೆ ಮತ್ತು ಅದಕ್ಕೆ ಏನೇನು ಮಾಡಬೇಕು, ಯಾವ್ಯಾವ ರೀತಿ ಇರುತ್ತೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಮ್ಮ ಚರ್ಮ ವೈಟು ಮತ್ತು ಕಪ್ಪು ಆಗೋದಕ್ಕೆ ಕಾರಣ ಏನು ಅಂತ ಅಂದರೆ, ನಮ್ಮ ಬಾಡಿಯಲ್ಲಿ ಅಂದರೆ ನಮ್ಮ ಚರ್ಮದಲ್ಲಿ ಉತ್ಪತ್ತಿಯಾಗುವಂತಹ ಮೆಲನಿನ್ ಅನ್ನೋ ಒಂದು ಕಣ. ಸೊ ಈ ಮೆಲನಿನ್ ಅಂದರೆ ಏನು ಅಂತ ನೋಡೋದಾದರೆ, ನಮ್ಮ ಚರ್ಮಕ್ಕೆ ಬಣ್ಣ ಕೊಡುವಂತಹ ಒಂದು ಕಣ ಮೆಲನಿನ್ ಅಂತ ನಾವು ಹೇಳ್ತೀವಿ. ಸೊ ಮೆಲನಿನ್ ಉತ್ಪತ್ತಿ ಯಾರಲ್ಲಿ ಜಾಸ್ತಿ ಆಗುತ್ತೋ ಅವರು ಸ್ವಲ್ಪ ಕಪ್ಪಾಗಿರ್ತಾರೆ, ಮತ್ತು ಮೆಲನಿನ್ ಉತ್ಪತ್ತಿ ಯಾರಲ್ಲಿ ಕಮ್ಮಿ ಇರುತ್ತೋ ಅವರು ಸ್ವಲ್ಪ ವೈಟ್ ಆಗಿರ್ತಾರೆ. ಸೊ ಈ ರೀತಿ ಸ್ಕಿನ್ ಟೈಪ್ನ ನಾವು ಚೂಸ್ ಮಾಡ್ಕೋತೀವಿ. ಸೊ ತುಂಬ ಸ್ಕಿನ್ ತುಂಬ ಸ್ಕಿನ್ನು ಡ್ಯಾಮೇಜ್ ಆಗುವಂತಹ ಒಂದು ಸ್ಕಿನ್ ಯಾವುದು ಅಂತ ನಾವು ನೋಡೋದಾದರೆ ಡ್ರೈ ಸ್ಕಿನ್. ಸೊ ಡ್ರೈ ಸ್ಕಿನ್ನ ನಾವು ಮನೆಯಲ್ಲಿ ಯಾವ ರೀತಿ ಆರೈಕೆ ಮಾಡ್ಕೊಬೇಕು ಅಂತ ನಾವು ನೋಡೋದಾದರೆ, ಮೊದಲಿಗೆ ನಮ್ಮ ಸ್ಕಿನ್ ಕೇರ್ ರುಟೀನ್ ಸ್ಟಾರ್ಟ್ ಆಗೋದೇ ಫೇಸ್ ವಾಶ್ ಅಥವಾ ಸ್ನಾನ ಮಾಡೋದ್ರ ಮುಖಾಂತರ ಸ್ಟಾರ್ಟ್ ಆಗುತ್ತೆ. ಸೊ ನನಗೆ ಅಂತಲ್ಲ, ಎಲ್ಲರದನ್ನು ಬೇಸಿಕಲಿ ಹಾಗೇನೇನೆ ಸ್ಕಿನ್ ಕೇರ್ ರೊಟೀನ್ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ಮುಖ ತೊಳೆಯೋದಾಗಿರ್ಬೋದು, ಸ್ನಾನ ಮಾಡೋದಾಗಿರ್ಬೋದು, ಇಲ್ಲಿಂದ ನಮ್ಮ ಸ್ಕಿನ್ ಕೇರ್ ರೊಟೀನು ಸ್ಟಾರ್ಟ್ ಆಗುತ್ತೆ. ಸೊ ನಾವು ಡ್ರೈ ಸ್ಕಿನ್, ನಾನು ಡ್ರೈ ಸ್ಕಿನ್ ಇರೋರಿಗೆ ಹೇಳ್ತಾ ಇರೋದು. ಸೊ ಡ್ರೈ ಸ್ಕಿನ್ ಅವರು ಸ್ನಾನ ಮಾಡೋದಕ್ಕೂ ಮುಂಚೆ ಒಂದು ಕೊಕೊನಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆನ ಮಸಾಜ್ನ ತೊಗೊಂಡ್ರೆ ತುಂಬ ಒಳ್ಳೆಯದು. ಸೊ ಕೊಬ್ಬರಿ ಎಣ್ಣೆ ನಮಗೆ ಡ್ರೈ ಸ್ಕಿನ್ ಆಗೋದಕ್ಕೆ ಕಾರಣ ಏನು ಅಂತ ಅಂದರೆ, ನಮ್ಮ ಚರ್ಮದಲ್ಲಿ ನೀರು ಮತ್ತು ಎಣ್ಣೆಯ ಅಂಶ ಕಮ್ಮಿ ಆದಾಗ ನಮ್ಮ ಚರ್ಮ ಒಣಗ್ತಾ ಬರುತ್ತೆ. ಸೊ ಆವಾಗ ನಾವು ಅದನ್ನು ಕಂಡುಕೊಂಡು ಅದಕ್ಕೆ ಏನು ಬೇಕೋ ಅದನ್ನು ನೀಡಿದಾಗ ಸ್ಕಿನ್ನು ಸ್ವಲ್ಪ ಗ್ಲೋ ಆಗಿ ಬ್ಯಾಲೆನ್ಸ್ ಮಾಡುತ್ತೆ. ಸೊ ನೀರು ಮತ್ತು ಆಯಿಲ್ ಕಂಟೆಂಟು ಹೋದವಾಗ ಚರ್ಮ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಆವಾಗ ನಾವು ನಮ್ಮ ಸ್ಕಿನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಬೋದು ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಸ್ನಾನ ಮಾಡೋದಕ್ಕೂ ಮುಂಚೆ ಕೊಬ್ಬರಿ ಎಣ್ಣೆಯಿಂದ ಕೊಬ್ಬರಿ ಎಣ್ಣೆಯಿಂದ ಅಂದರೆ ನ್ಯಾಚುರಲ್ ಆಗಿ ತಯಾರಿಸಿರುವಂತಹ ಕೊಬ್ಬರಿ ಎಣ್ಣೆಯಿಂದ ಸ್ವಲ್ಪ ಕಾಯಿಸ್ಕೊಂಡು, ಕೊಬ್ಬರಿ ಎಣ್ಣೆನ ಕಾಯಿಸ್ಕೊಂಡು ಬಾಡಿಗೆ ಅಥವಾ ಫೇಸ್ಗೆ, ಕೈ ಕಾಲಿಗೆ ಮಸಾಜ್ ಮಾಡಿಕೊಂಡು ಇಪ್ಪತ್ತು ನಿಮಿಷಗಳ ಕಾಲ ಬಿಟ್ಟು ನಾವು ಸ್ನಾನ ಮಾಡಬೇಕು. ಸೊ ನಾವು ಸ್ನಾನ ಮಾಡೋ ಸೋಪು ಯಾವ ರೀತಿ ಇರಬೇಕು ಅಂತಂದರೆ ಮಾಯ್ಶ್ಚರೈಸಿಂಗ್ ಕಂಟೆಂಟ್ ಇರಬೇಕು. ಸೊ ಮಾಯ್ಶ್ಚರೈಸಿಂಗ್ ಕಂಟೆಂಟ್ ಇರುವಂತಹ ಸೋಪ್ಗಳು ಮಾರ್ಕೆಟಲ್ಲಿ ತುಂಬ ಸಿಗುತ್ತೆ. ಸೊ ನೋಡಿ ನಾವು ಅದು ಯಾವುದು ಅಂತ ಅದ್ರ ಮೇಲೆ ಮೆನ್ಷನ್ ಮಾಡಿರ್ತಾರೆ, ಆಯಿಲ್ ಕಂಟೆಂಟ್ ಇರುತ್ತಾ, ಮಾಯ್ಶ್ಚರೈಸಿಂಗ್ ಕಂಟೆಂಟ್ ಇರುತ್ತಾ ಅಂತ ನೋಡಿ ನಾವು ಡ್ರೈ ಸ್ಕಿನ್ ಇರೋರು ಮಾಯ್ಶ್ಚರೈಸಿಂಗ್ ಕಂಟೆಂಟ್ ಇರುವಂತಹ ಸೋಪ್ಗಳನ್ನ ಯೂಸ್ ಮಾಡಿದ್ರೆ ನಮ್ಮ ಸ್ಕಿನ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ಅದನ್ನು ನಾವು ಚೂಸ್ ಮಾಡ್ಕೊಬೇಕು. ಮತ್ತು ಇನ್ನು ಎರಡನೇದು ಬಂದ್ಬಿಟ್ಟು ಫೇಸ್ ವಾಶ್. ಇದರಲ್ಲೂ ಸಹ ಆಯಿಲ್ ಕಂಟೆಂಟ್ ಆಗಿರ್ಬೋದು ಅಥವಾ ಮಾಯ್ಶ್ಚರೈಸಿಂಗ್ ಕಂಟೆಂಟ್ ಇರುವಂತಹ ಫೇಸ್ ವಾಶ್ನ ನಾವು ಯೂಸ್ ಮಾಡಬೇಕು. ಅನಂತರ ಮೊ ಸ್ನಾನ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಆದ ನಂತರ ನಾವು ಒಂದು ಬಾಡಿಗೆ ಆಗಿರ್ಬೋದು, ಫೇಸ್ಗಾಗಿರ್ಬೋದು ಮಾಯ್ಶ್ಚರೈಸಿಂಗ್ ಅಪ್ಲೈ ಮಾಡುವಂತಹ ಪ್ರೋಗ್ರೆಸ್ನ ಸ್ಟಾರ್ಟ್ ಮಾಡಬೇಕು. ಒಂದು ದಿನ ಸ್ಟಾರ್ಟ್ ಮಾಡಿ ಮಾರನೇ ದಿನ ಸ್ಟಾಪ್ ಮಾಡಬಾರ್ದು. ಏಕೆಂದರೆ ಡ್ರೈ ಸ್ಕಿನ್ ಅವರು ಸ್ಕಿನ್ನ ಕಾಪಾಡ್ಕೊಳೋದು ತುಂಬ ಚಾಲೆಂಜ್ ಆಗಿರುತ್ತೆ. ಏಕೆಂದರೆ ಬೇಗ ಏಜ್ ಆಗ ಏಜ್ ಆಗಿಲ್ಲ ಅಂದ್ರೂ ಏಜ್ ಆಗಿರೋ ರೀತಿ ಕಾಣುತ್ತೆ. ಡಾರ್ಕ್ ಸರ್ಕಲ್ಸು, ರಿಂಕಲ್ಸು ಮತ್ತು ಫೈನ್ ಲೈನ್ಸ್ ಬರುವಂತಹ ಸಂದರ್ಭ ಇರುತ್ತೆ. ಸೊ ಅದಕ್ಕೆ ನಾನು ಡ್ರೈ ಸ್ಕಿನ್ ಅವ್ರನ್ನ ಚೂಸ್ ಮಾಡಿಕೊಂಡು ಅದ್ರ ಬಗ್ಗೆ ವಿವರಣೆ ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಡ್ರೈ ಸ್ಕಿನ್ ಯಾರ್ಯಾರಿಗಿದೆಯೋ ಅವ್ರು ಈ ವಿಡಿಯೋನ ಸ್ಕಿಪ್ ಮಾಡದೆ ಸ್ಕ್ರೋಲ್ ಮಾಡದೆ ನೀಟಾಗಿ ತಿಳ್ಕೊಳ್ಳಿ. ಏಕೆಂದರೆ ಡ್ರೈ ಸ್ಕಿನ್ಗೆ ಬೇಗ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ.
ಆಯಿತಾ? ಸೊ ಆನಂತರ ನಾವು ಹೊರಗಡೆ ಹೋಗ್ತೀವಿ ಅಂದರೆ ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡ್ಕೊಬೇಕು. ಫೇಸ್ಗೆ ನೀಟಾಗಿ ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡ್ಕೊಬೇಕು. ಅನಂತರ ಎಲ್ಲೇ ಧೂಳಿಗೆ ಹೋಗಿ ಬಂದ್ರೂ ಮನೆಯಲ್ಲಿ ಮುಖ ತೊಳ್ಕೊಬೇಕು. ಮತ್ತು ನೈಟ್ ನಾವು ಮಲ್ಕೊಬೇಕಾದ್ರೆ ನೀಟಾಗಿ ಫೇಸ್ ವಾಶ್ನ ಮಾಡಿಕೊಂಡು ಕೊಬ್ಬರಿ ಎಣ್ಣೆನ ಫೇಸ್ಗೆ ಮಸಾಜ್ ಮಾಡಿಕೊಂಡು ಮಲ್ಕೊಳೋದ್ರಿಂದ ನಮ್ಮ ಸ್ಕಿನ್ನ ನೀಟಾಗಿ ಕಾಪಾಡ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಡ್ರೈ ಸ್ಕಿನ್ಗೆ ನಾನು ಹೇಳ್ತಾ ಇರೋದು ಫ್ರೆಂಡ್ಸ್, ಆಯಿಲ್ ಸ್ಕಿನ್ಗಲ್ಲ, ಡ್ರೈ ಸ್ಕಿನ್ಗೆ ಮಾತ್ರ ಹೇಳ್ತಾ ಇರೋದು. ಸೊ ಇವರು ಇನ್ನೂ ಚೆನ್ನಾಗಿ ಹೆಂಗಾಗಿ ಗ್ಲೋ ಆಗಿ ಫೇಸ್ನ ಇಟ್ಕೊಬೇಕು ಅಥವಾ ಕೈಕಾಲನ್ನ ಇಟ್ಕೊಬೇಕು ಅಂತಂದರೆ ಮನೆಯಲ್ಲೇ ಸಿಗೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಒಂದು ರೆಮಿಡಿನ ಮಾಡ್ಕೊಬೋದು. ಆ ರೆಮಿಡಿ ಏನು ಅಂತ ತೋರಿಸ್ತೀನಿ. ಸೊ ನೋಡೋಣ ಬನ್ನಿ.
ಸೊ ಬಾಡಿ ಸ್ಕ್ರಬ್ಬಿಂಗಿಗೆ ಡ್ರೈ ಸ್ಕಿನ್ಗೆ ಏನು ಬೇಕು ಅಂತ ನೋಡೋದಾದರೆ, ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿರೋಂತಹ ಅರ್ಧ ಹೋಳು ನಿಂಬೆಹಣ್ಣು ಬೇಕಾಗುತ್ತೆ. ಆನಂತರ ಎರಡನೇ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಗ್ಲಿಸರಿನ್ ನಮಗೆ ಬೇಕಾಗುತ್ತೆ. ಇನ್ನು ಮೂರನೇ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಕೊಕೊನಟ್ ಆಯಿಲ್ ಬೇಕಾಗುತ್ತೆ. ಇನ್ನು ನಾಲ್ಕನೇ ಇಂಗ್ರೀಡಿಯೆಂಟ್ ಉಪ್ಪು, ಸಣ್ಣ ಉಪ್ಪು ಬೇಕಾಗುತ್ತೆ.
ಸೊ ನೋಡೋದಲ್ವ ಫ್ರೆಂಡ್ಸ್, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ಮನೆಯಲ್ಲೇ ಸ್ಕ್ರಬ್ಬಿಂಗ್ನ ಡ್ರೈ ಸ್ಕಿನ್ ಇರೋರು ಈಸಿಲಿ ಮಾಡ್ಕೊಬೋದು. ಸೊ ಈ ರೀತಿ ಸ್ಕ್ರಬ್ಬಿಂಗ್ ಮಾಡ್ಕೊಳೋದ್ರಿಂದ ನಮ್ಗೇನು ಬೆನಿಫಿಟ್ ಅಂತ ನಾವು ನೋಡೋದಾದರೆ, ಡ್ರೈ ಸ್ಕಿನ್ ಇರೋರಿಗೆ ಕುತ್ತಿಗೆ ಈ ಭಾಗದಲ್ಲಾಗಿರ್ಬೋದು, ಕೈಯಲ್ಲಾಗಿರ್ಬೋದು, ಕಾಲಲ್ಲಾಗಿರ್ಬೋದು ಅಥವಾ ಬೆನ್ನಲ್ಲಾಗಿರ್ಬೋದು, ಬಾಡಿನಲ್ಲಿ ಎಲ್ಲೇ ಆಗಿರ್ಬೋದು ಡೆಡ್ ಸ್ಕಿನ್ ತುಂಬ ಇರುತ್ತೆ. ಸೊ ಈ ಸ್ಕ್ರಬ್ಬಿಂಗ್ ಮೂಲಕ ಆ ಡೆಡ್ ಸ್ಕಿನ್ನ ನಾವು ತೆಗೆದಾಗ ಹೊಸ ಸೆಲ್ಸ್ಗಳು ಉತ್ಪತ್ತಿ ಆಗೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೆ ಈ ಸ್ಕ್ರಬ್ಬಿಂಗ್ನ ಮನೆಯಲ್ಲೇ ಈಸಿಯಾಗಿ ನಾವು ಮಾಡ್ಕೊಬೋದು. ಸೊ ಒಂದು ಬೌಲಿಗೆ ಅಂದರೆ ನಮ್ಗೆ ಎಷ್ಟು ಬೇಕೋ ನಾಲ್ಕರಿಂದ ಐದು ಸ್ಪೂನು ಅಥವಾ ಹತ್ತು ಸ್ಪೂನು ಉಪ್ಪನ್ನ ಹಾಕ್ಕೊಂಡು, ಅರ್ಧ ನಿಂಬೆ ಹೋಲ್ಡ್ ಜ್ಯೂಸನ್ನ ಹಾಕ್ಕೊಂಡು, ಅನಂತರ ಗ್ಲಿಸರಿನ್ನು ಮತ್ತು ಕೊಕೊನಟ್ ಆಯಿಲ್ನ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕೈಗೆ ಕಾಲಿಗೆ ಈ ರೀತಿ ಸ್ಕ್ರಬ್ಬಿಂಗ್ ಮಾಡ್ಕೊಳೋದ್ರ ಮುಖಾಂತರ ಸೆಲ್ಸ್ನ ನಾವು ರಿಮೂವ್ ಮಾಡ್ಬೋದು. ಅನಂತರ ಹತ್ತು ನಿಮಿಷ ನೀಟಾಗಿ ಉಜ್ಜಿಕೊಂಡು ಅಥವಾ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡಾದಮೇಲೆ ಕೊಬ್ಬರಿ ಎಣ್ಣೆನ ನೀಟಾಗಿ ಮಾಯ್ಶ್ಚರೈಸಿಂಗ್ ಆಗಿ ನಾವು ಉಪಯೋಗಿಸೋದ್ರಿಂದ ಸ್ಕುನ್ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಸೊ ಇದು ಡ್ರೈ ಸ್ಕಿನ್ನವರು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಬೋದಂತಹ ಒಂದು ಬಾಡಿ ಸ್ಕ್ರಬ್ಬಿಂಗ್ ಅಂತ ಹೇಳ್ತಾ ಇದ್ದೀನಿ. ಸೊ ಇದನ್ನು ಮಾಡ್ಕೊಳ್ಳಿ, ಇದರಿಂದ ಒಳ್ಳೆ ಬೆನಿಫಿಟ್ಸ್ ಇದೆ. ಸೊ ಈ ಇಂಗ್ರೀಡಿಯೆಂಟ್ಸಿಂದ ನಮ್ಗೆ ಏನು ಬೆನಿಫಿಟ್ಸ್ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡೋಣ ಬನ್ನಿ.
ನಿಂಬೆಹಣ್ಣು ಕೈಕಾಲುಗಳ ಮೇಲಿನ ಟ್ಯಾನಿಂಗ್ ಅಂಶವನ್ನು ಕೊಲ್ಲುತ್ತದೆ. ಈ ಮೂಲಕ ಟ್ಯಾನಿನ್ನಿಂದ ಉಂಟಾದ ಡೆಡ್ ಸ್ಕಿನ್ಗಳು ಸುಲಭವಾಗಿ ಹೊರಬರುತ್ತದೆ. ಜೊತೆಗೆ ನಿಂಬೆಹಣ್ಣಿನಲ್ಲಿರುವ ವಿಟಮಿನ್ ಸಿ ಅಂಶವು ಕೈಗಳಲ್ಲಿ, ಕಾಲುಗಳಲ್ಲಿ ಡೆಡ್ ಸ್ಕಿನ್ ಡ್ಯಾಮೇಜ್ ನಿಯಂತ್ರಿಸುತ್ತದೆ. ದೊಚೆ ಜೊತೆಗೆ ತ್ವಚೆಗೆ ಬೇಗ ವಯಸ್ಸಾಗುವುದನ್ನು ತಡೆಯುತ್ತದೆ. ಇಷ್ಟೇ ಅಲ್ಲದೆ ಟ್ಯಾನಿನ್ನಿಂದ ಉಂಟಾಗುವ ಪ್ಯಾಚ್ಗಳನ್ನು ತೆಗೆದು ಕೈಕಾಲಿಗೆ ಗ್ಲೋ ನೀಡುತ್ತದೆ. ನಿಂಬೆ ರಸ ಕೈಗಳ ತ್ವಚೆಗೆ ಹೇಳಿ ಮಾಡಿಸಿದ ಹಾಗೆ ಕೆಲಸ ಮಾಡಿ ಗ್ಲೋ ಆಗಿ ಇರಲು ಸಹಾಯ ಮಾಡುತ್ತದೆ. ಗ್ಲಿಸರಿನ್ ಸೌಂದರ್ಯ ಕ್ಷೇತ್ರದಲ್ಲಿ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಉಳಿಸಿಕೊಂಡಿದೆ. ಅದರಲ್ಲೂ ಡ್ರೈ ಸ್ಕಿನ್ ಸಮಸ್ಯೆಯಿಂದ ಬಳಲುವವರಿಗೆ ಗ್ಲಿಸರಿನ್ ಯುಕ್ತ ಸೌಂದರ್ಯವರ್ಧಕಗಳು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಕೈಗಳನ್ನು ಮಾಯಿಶ್ಚರೈಸ್ ಮಾಡುವುದಲ್ಲದೆ ಸ್ಕಿನ್ ಡ್ಯಾಮೇಜ್
ಕೂಡ ಸರಿ ಮಾಡುತ್ತದೆ. ಅಷ್ಟೇ ಅಲ್ಲದೆ ಗ್ಲಿಸರಿನ್ನಲ್ಲಿ ಕ್ಲೆನ್ಸರ್ ಆಗಿ ಟೋನರ್ ರೀತಿಯ ಕೈ ಕಾಲುಗಳ ಮೇಲೆ ಕೆಲಸ ಮಾಡುತ್ತದೆ. ಇನ್ನು ಚರ್ಮದ ಆರೋಗ್ಯಕ್ಕೆ ತೆಂಗಿನ ಎಣ್ಣೆಗಿಂತಲೂ ಪ್ರಯೋಜನಕಾರಿಯಾದ ಮತ್ತೊಂದು ತೈಲವಿಲ್ಲ. ಅದರಲ್ಲೂ ಕೈಗಳಲ್ಲಿ ಸಣ್ಣ ಪುಟ್ಟ ಕಲೆ ಇದ್ದರೂ ಶುದ್ಧ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿದರೂ ಸಾಕು, ಕೈ ಕಾಲುಗಳ ಆರೋಗ್ಯ ಸುಧಾರಿಸುತ್ತದೆ. ಈ ನಿಟ್ಟಿನಲ್ಲಿ ಕಪ್ಪುಗಟ್ಟಿದ ಕೈಗಳ ನೈಸರ್ಗಿಕವಾಗಿ ಹೊಳಪು ನೀಡಲು ಕೊಬ್ಬರಿ ಎಣ್ಣೆ ಹೆಚ್ಚು ಉಪಯುಕ್ತವಾಗಿದೆ. ಅದರಲ್ಲೂ ಕೊಬ್ಬರಿ ಎಣ್ಣೆ, ಗ್ಲಿಸರಿನ್, ನಿಂಬೆ ರಸ ಮತ್ತು ಉಪ್ಪು ಕೈ ಕಾಲುಗಳ ತ್ವಚೆಯ ಮೇಲೆ ಅದ್ಭುತವಾಗಿ ಕೆಲಸ ಮಾಡುತ್ತದೆ. ಇದರಿಂದ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ, ಅಂದರೆ ಡ್ರೈ ಸ್ಕಿನ್ ಇದ್ದವರಿಗೆ ಈ ಮನೆಮದ್ದು ತುಂಬ ಉಪಯುಕ್ತಕಾರಿಯಾಗಿದೆ.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ರೆಮಿಡಿ ಯಾವ ರೀತಿ ಮಾಡೋದು ಅಂತ. So oil sorry dry skin ಅವರು ಈ ರೀತಿ ರೆಮಿಡಿನ ಮಾಡಿ ನಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡ್ಕೊಬೇಕು ಅಂತ ನಾನು ಹೇಳ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೊ ನಾನು ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.